ತಮಿಳು ನಟ ಕಮಲ ಹಾಸನ್ ವಿರುದ್ಧ ಆಕ್ರೋಶಗೊಂಡ ಕರವೇ ಕಾರ್ಯಕರ್ತರು. ಹೌದು, ಇತ್ತೀಚೆಗೆ ಥಗ್ ಲೈಫ್ ಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭದಲ್ಲಿ ನಟ ಕಮಲ ಹಾಸನ್ ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅಂತ ವಿವಾದಾತ್ಮಕ ಹೇಳಿಕೆ ನೀಡಿದ್ದು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ್ದಲ್ಲದೆ ಕನ್ನಡಿಗರು ಹಾಗೂ ತಮಿಳರ ಮಧ್ಯೆ ವಿಷ ಬೀಜ ಬಿತ್ತುವ ಕೆಲಸ ಮಾಡಿದ್ದಾರೆ. ಇಂತಹ ನಟರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ರಾಮದುರ್ಗದ ದಂಡಾಧಿಕಾರಿಗಳ ಮುಖಾಂತರ ಕರವೇ ತಾಲೂಕು ಅಧ್ಯಕ್ಷ ಶ್ರೇಯಸ್ ವಾಲಿ ದೂರನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರುಗಳಾದ ಅಪ್ಪಣ್ಣ ಬಾಡ್ಗಾರ್, ವಿಘ್ನೇಶ್ ಹೆಬ್ಬಾರ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಹೊಸಗೇರಿ, ಕಾರ್ಯದರ್ಶಿ ಸಂತೋಷ್, ನಿರಂಜನ ನಗರ ಘಟಕ ಅಧ್ಯಕ್ಷ ಅಪ್ಪು ಹಿರೇನವರ್, ಸಂಚಾಲಕ ರವಿ ಹನಗಂಡಿ, ಕರವೇ ಘಟಕದ ಪದಾಧಿಕಾರಿಗಳಾದ ವಿಜಯ, ಮಹೇಂದ್ರ ಕರ್, ವಿಶ್ವನಾಥ್ ಕಡಕೋಳ ಸೇರಿದಂತೆ ಹಲವಾರು ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನೂರ್ ಅಕ್ಕೋಜಿ, ಕಬೀರ್ ಕನ್ನಡ ನ್ಯೂಸ್, ರಾಮದುರ್ಗ.
ಪ್ರತಿಭಟನೆ ಮಾಡಿದ್ರಿ?
ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ನಡೆದಂತಹ ಥಗ್ ಲೈಫ್ ಎಂಬ ಚಿತ್ರದ ಧ್ವನಿ ಧ್ವನಿ ಸುರುಳಿಯನ್ನು ಬಿಡುಗಡೆಗೊಳಿಸಾತಿದ್ರು ನಮ್ಮ ಬೆಂಗಳೂರಲ್ಲಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಏನು ತಮಿಳಿನ ಸ್ಟಾರ್ ನಟರಾದಂತಹ ಕಮಲ್ ಹಾಸನ್ ಅವರು, ಕ್ಷಮೆ ಇರಲಿ, ತಮಿಳ್ ಹಸನ್ ಅವರು ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಾರ. ಏನಪ್ಪಾ ಅಂದ್ರೆ, ಕ- ತಮಿಳಿಂದನ ಕನ್ನಡ ಭಾಷೆ ಬಂದೈತಿ ಅಂತೇಳಿ. ಅವರಿಗೆ ನಾನು ಮೊದಲೇ ಕೇಳಕ್ ಇಚ್ಛೆ ಪಡ್ತೀನಿ. ಏನಪ್ಪಾ ಅಂದ್ರೆ, ನಮ್ಮ ಕನ್ನಡಕ್ಕೆ ಇತಿಹಾಸ ಎರಡ್ ನೂರು ಎರಡ್ ಸಾವಿರ ವರ್ಷಗಳ ಹಿಂದಿಂದ ಐತಿ. ಆದ ಕಾರಣ ದಯವಿಟ್ಟು ಏನೋ ಮಾತಾಡ್ಬೇಕಂದ್ರ ಅದು ಒಬ್ಬ ರಾಜ್ಯಕ್ಕಾಗಲಿ ಒಬ್ಬ ಕನ್ನಡಿಗರಾಗಲಿ ಮನಸ್ಸಿಗೆ ನೋವು ಆಗುವಂತ ಮಾತು ಮಾತಾಡಬಾರ್ದು, ಕನ್ನಡ ವಿರೋಧಿ ಹೇಳಿಕೆಯನ್ನು ಕೊಡಬಾರ್ದು. ಇದರಿಂದ ನೀವು ಬಹಳಷ್ಟು ಕಠಿಣ ಆ, ಕಾನೂನು ಕ್ರಮ ಹಾಗೂ ನಮ್ಮ ಕನ್ನಡಿಗರ ಧೋರಣೆಗೆ ನೀವು ಒಳಗಾಗ್ತೀರಿ ಅಂತ ಹೇಳಿ ಈ ಮೂಲಕ ನಿಮ್ಮನ್ನು ಹೇಳ್ತೀನಿ.
ಒಂದ್ ವೇಳೆ ಅವ್ರ ಕ್ಷಮೆ ಯಾಚಿಸಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ನಡೆ?
ಮುಂದಿನ ನಡೆ, ಅವ್ರ ಕ್ಷಮೆ ಯಾಚಿಸಲು ನಿನ್ ಹೇಳ್ಯಾರಿ ಸರ್. ಈಗ ಏನ್ ಹೇಳ್ತೀವಪ್ಪ ಅಂದ್ರೆ, ನಾವು ಈಗ ಥಗ್ ಲೈಫ್ ಚಿತ್ರ ಅವ್ರೇನು ಈಗ ನಾವು ಪ್ಯಾನ್ ಇಂಡಿಯಾ ಎಲ್ಲಾ ರಾಜ್ಯದಲ್ಲೂ ಬಿಡುಗಡೆಗೊಳಿಸ್ತೀವಿ ಅಂತ ಏನ್ ಹೇಳಕತ್ತಾರ, ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಡುಗಡೆ ಆಗ್ಲಿಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರು ಯಾವುದೇ ರೀತಿ ಅವಕಾಶ ಕೊಡುದಿಲ್ಲ. ಅದ ಏನಾದ್ರು ನಮ್ಮ ಇಲ್ಲಿ ಬಿಡುಗಡೆ ಆದ್ರೆ ಅದು ಅದಕ್ಕೆ ತಕ್ಕ ಪಾಠವನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಪದಾಧಿಕಾರಿಗಳು ಮಾಡ್ತೀವಿ ಅಂತ ಎಚ್ಚರಿಕೆ.
ಸಾಕಷ್ಟು ಬಾರಿ ಇದೊಂದೇ ಅಲ್ಲ, ಬೇರೆ ಭಾಷೆಗಳ ಚಿತ್ರಗಳ ಒಂದು ಬಿಡುಗಡೆ ಸಂದರ್ಭದಲ್ಲಿ ಈ ಥರ ಕನ್ನಡಕ್ಕೆ ಅವಹೇಳನ ಆಗ್ತಾ ಇದೆ. ಇದಕ್ಕೆ ಒಂದು ಶಾಶ್ವತ ಪರಿಹಾರ ನಿಮ್ಮ ರಕ್ಷಣಾ ವೇದಿಕೆಯಿಂದ ಏನಿದೆ?
ಶಾಶ್ವತ ಪರಿಹಾರ ಏನಪ್ಪಾ ಅಂದ್ರೆ, ನಾವು ವಾಣಿಜ್ಯ ಚಿತ್ರೋದ್ಯಮ ಮಂಡಳಿಗೆ ನಮ್ಮ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ, ಎಲ್ಲ ಪದ ರಾಜ್ಯ ಪದಾಧಿಕಾರಿ ಸಮ್ಮುಖದಲ್ಲಿ ಹೋಗಿ ಲಗ್ಗೆ ಹಾಕಿ ಅವರಿಗೂ ಸಹ ಒಂದು ಮನವಿ ಮಾಡಿ.
ಮತಾಕಿ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಪ್ರಸ್ತುತ ಆ, ಚಿತ್ರರಂಗದ ಅಂದ್ರೆ ಶ್ರೇಷ್ಠ ನಟ ಆದಂತ ಕಮಲ್ ಹಾಸನ್ ಅವರು ಕನ್ನಡಿಗರಿಗೆ ನೋವಾಗುವಂತ ಒಂದು ಹೇಳಿಕೆಯನ್ನು ಕೊಟ್ಟಾರ. ಅದೇನಂತಂದ್ರ, ಆ, ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದೆ ಅಂತ ತಿಳ್ಕೊಂಡು ಹೇಳಿ ಆ, ಒಂದು ವಿವಾದಾತ್ಮಕ ಹಾಗೂ ಅಪಾರ ನೋವು ಉಂಟು ಮಾಡುವಂತ, ಕನ್ನಡಿಗರಿಗೆ ನೋವು ಉಂಟು ಮಾಡುವಂತ ಒಂದು ಇದು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತು ಕ್ಷ- ಯಾವ ರೀತಿಯಿಂದ ಕ್ಷಮೆ ಕೇಳಕ್ಕೂ ತಯಾರಿಲ್ಲ. ಆದ್ರೆ ಕನ್ನಡಕ್ಕೆ ತನ್ನದೇ ಆದಂತ ಇತಿಹಾಸವಿದೆ. ಕ್ರಿಸ್ತ ಶಕ ಆ ಪೂರ್ವ.
ಆರನೇ ಶತಮಾನದಿಂದ ಅದು ಕನ್ನಡ ಭಾಷೆ ಚಲಾವಣೆ ಇತ್ತು ಅಂತಕೊಂಡು ಗ್ರೀಕ್ ದೇಶದ ಒಂದು ಪುಸ್ತಕದಲ್ಲಿ ಆ, ಇ- ಇ- ಇತ್ತೀಚಲಾಗಿ ಕಂಡು ಬಂದೈತಿ. ಇದ ಇದರಿಂದ ಜಾತಿ ವೈಷಮ್ಯ, ಅದು ಇದು, ತಾರತಮ್ಯ, ಗಡಿತಂಟೆ ಇವೆಲ್ಲ ಮತ್ತು ಉದ್ಭವಿಸ್ತಾವ ಅಂತ ತಿಳ್ಕೊಂಡು ಹೇಳ್ತೇವಿ. ಅದರಿಂದ ಅವರು ಆ, ತಮ್ಮ ಹೇಳಿಕೆಯನ್ನು ಹಿಂದೆ ಪಡಿಬೇಕು ಮತ್ತು ಕನ್ನಡಿಗರ ಕ್ಷಮೆ.
ಇವರಿಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಸನ್ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ತಹಶೀಲ್ದಾರ್ ರಾಮದುರ್ಗ ಇವರ ಮುಖಾಂತರ. ಮಾನ್ಯರೇ, ವಿಷಯ.
ತಾಲೂಕಾ ಘಟಕದಿಂದ ಎಲ್ಲ ನೀವು ಪದಾಧಿಕಾರಿಗಳು ಬಹಳಷ್ಟು ಜನ ಬಂದು ಈ ನಟ ಕಮಲ್ ಹಾಸನ್ ವಿರುದ್ಧ ದೂರನ್ನ ದಾಖಲಿಸಬೇಕು ಅನ್ನುವಂತ ಮನವಿಯನ್ನ ತಾವು ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಮತ್ತು ಸನ್ಮಾನ್ಯ ಗೃಹ ಸಚಿವರು ಕರ್ನಾಟಕ ಸರ್ಕಾರ ಇವರಿಗೆ ಅಡ್ರೆಸ್ ಮಾಡಿ ಕೊಟ್ಟಿದ್ದು. ಇದನ್ನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಮುಖಾಂತರ ಇವತ್ತೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಕಳಿಸ್ಬೇಕಾಗುತ್ತೆ.